ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನ್ಯೂಜಿಲೆಂಡ್ ಕನ್ನಡಿಗ ಚಾನಲ್ಗೆ ಸ್ವಾಗತ. ಸೊ ನಾವಿವತ್ತು ನಿಮ್ಮನ್ನು ಮಿಲ್ಫೋರ್ಡ್ ಸೌಂಡ್ ಮಿಲ್ಫೋರ್ಡ್ ಸೌಂಡ್ ಬಂದುಬಿಟ್ಟು ಫಿಯರ್ಡ್ಲ್ಯಾಂಡ್ ಪಾರ್ಕ್ ಫಿಯರ್ಡ್ಲ್ಯಾಂಡ್ ಪಾರ್ಕ್ ಬಂದುಬಿಟ್ಟು ಸೌತ್ ಐಲ್ಯಾಂಡ್, ನ್ಯೂಜಿಲೆಂಡ್ನ ಸೌತ್ ಐಲ್ಯಾಂಡಲ್ಲಿರೋದು. ಸೊ ಅಲ್ಲಿ ಅಲ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಸೊ ನಾವೀಗ ಬೋಟಲ್ಲಿ ರೈಡ್ ಹೋಗ್ತಾ ಇದ್ದೀವಿ. ನೋಡಿ ಏನು ಬ್ಯೂಟಿಫುಲ್ ಆಗಿದೆ ಅಂತ ಅಲ್ವಾ, ಎಷ್ಟು ಸಖತ್ತಾಗಿದೆ ನೋಡಿ. ಸೊ ಮಿಲ್ಫೋರ್ಡ್ ಸೌಂಡ್ ಬಂದ್ಬಿಟ್ಟು ನ್ಯೂಜಿಲೆಂಡ್ನ ಏಯ್ತ್ ವಂಡರ್ ಅಂತಲೇ ಕರೀತಾರೆ. ಏನು ಬ್ಯೂಟಿಫುಲ್ ಆಗಿದೆ ನೋಡಿ, ವಾಟರ್ ಫಾಲ್ಸು. ಆಮೇಲೆ ಇಲ್ಲಿಂದ ವಾಟರ್ ಪ್ಯೂ ಎಷ್ಟು ಕ್ಲಿಯರ್ ಇದೆ ನೋಡಿ, ವಾಟರ್ ಎಷ್ಟು ಕ್ಲಿಯರ್ ಇದೆ ನೋಡಿ, ಏನು ಬ್ಲೂ ವಾಟರ್ ನೋಡಿ, ಏನು ಏನು ಚೆನ್ನಾಗಿದೆ ಅಲ್ವಾ, ಅಷ್ಟು ಸಖತ್ತಾಗಿದೆ ಅಲ್ಲ. ಸೊ ಈ ಬೋಟ್ ರೈಡ್ ಬಂದ್ಬಿಟ್ಟು like one one and half hour boat ride. So ಇದೇ ಥರ ತುಂಬ ಬೋಟ್ಸ್ ಇದೆ, ನಿಮಗೆ ಪ್ಲ್ಯಾನ್ಸ್ ಇದೆ ಲೈಕ್ ಸಿಕ್ಸ್ಟಿ ಡಾಲರಿಂದ ಹಿಡಿದ್ಬಿಟ್ಟು one forty three hundred dollar ತನಕ ಇದೆ. ಲಿಂಕ್ ನಾನು ಬಯೋದಲ್ಲಿ ಹಾಕಿರ್ತೀನಿ ಮಿಲ್ಫೋರ್ಡ್ ಸೌಂಡ್ ಬೋಟ್ ರೈಡ್ಸ್ದು. ಸೊ ಬೋಟ್ ರೈಡಲ್ಲಿ ಹೋಗ್ಬೇಕಾದ್ರೆ ಗುಡ್ಡ ಮೌಂಟೇನ್ಸ್ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಅಂದರೆ ಇದನ್ನು ಅಷ್ಟು ಪ್ರಿಸರ್ವ್ ಆಗಿ ಕಾಪಾಡ್ಕೊಂಡು ಬಂದಿದ್ದಾರೆ ಅವರು. ಇದೊಂದು ಇದೊಂದು ಅದ್ಭುತವಾದ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ಮತ್ತು ಹೈಕಿಂಗ್ ಇದೆ, ಹೈಕಿಂಗ್ ಬಂದ್ಬಿಟ್ಟು ಫೈವ್ ಡೇಸ್ ಹೈಕಿಂಗು. ಸೊ ಬೇಕಿದ್ದರೆ ಫೈವ್ ಡೇಸ್ ಹೋಗೋರು ಫೈವ್ ಡೇಸ್ ಹೈಕಿಂಗ್ ಮಾಡ್ಬೋದು. ಹೈಕರ್ಸ್ಗೆ ತುಂಬ ಒಂದು ಅದ್ಭುತವಾದ ಮರೆಯೋಕ್ಕಾಗದಿರುವಂಥ ಎಕ್ಸ್ಪೀರಿಯನ್ಸೇ ಆಗಿರುತ್ತದು. ಸೊ ಇಲ್ಲಿ ನೋಡಿ ವಾಟರ್ ಫಾಲ್ ಫಾಲ್ಸು ಎಷ್ಟು ಚೆನ್ನಾಗಿದೆ ಅಂತ. ಸಣ್ಣ ವಾಟರ್ ಫಾಲ್ಸು, ಇದೇ ಥರ ತುಂಬ ವಾಟರ್ ಫಾಲ್ಸ್ ಇದೆ. ಸೊ ನೀವು ಈ ರೈಡ್ ಹೋಗ್ಬೇಕಾದ್ರೆ ನಿಮಗೆ ಸಣ್ಣ ಸಣ್ಣ ವಾಟರ್ ಫಾಲ್ಸು ತುಂಬ ಸಿಗುತ್ತೆ ನೋಡೋಕ್ಕೆ. ಸೊ ಇವರು ಬಂದ್ಬಿಟ್ಟು ನಮ್ಮನ್ನು ಬೋಟ್ ರೈಡಲ್ಲಿ ಕರ್ಕೊಂಡು ಹೋಗ್ತಾರೆ. ನೋಡಿ ಎಷ್ಟು ಆ ಗುಡ್ಡ, ಏನು ಮನಮೋಹಕ ದೃಶ್ಯ ನೋಡಿ. ಇದು ಬಂದ್ಬಿಟ್ಟು ಮಿಸ್ಟಿ ಮಾರ್ನಿಂಗ್, ಅರ್ಲಿ ಮಾರ್ನಿಂಗ್ ತೆಗೆದಿರೋ ಶಾಟು. ಇದು ಹೆಂಗಿದೆ ನೋಡಿ, ಡ್ರೋನ್ ಶಾಟು ಸೂಪರಾಗಿದೆ ಅಲ್ವಾ. ಸೊ ಇದಲ್ಲಿ ಇಲ್ಲಿ ಈ ವಾಟರ್ ಬಂದ್ಬಿಟ್ಟು ಸೀದಾ ಹೋಗಿ ಸಮುದ್ರಕ್ಕೆ ಸೇರುತ್ತೆ. ಸಮುದ್ರಕ್ಕೆ ಸೇರೋ ಜಾಗ ತನಕ ನಮ್ಮನ್ನು ಕರ್ಕೊಂಡು ಹೋಗ್ತಾರೆ ಬೋಟ್ ರೈಡಲ್ಲಿ. ಆಮೇಲೆ ಅಲ್ಲಿಂದ ನಮಗೆ ರಿಟರ್ನ್ ಕರ್ಕೊಂಬರ್ತಾರೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಸನ್ನಿ ಡೇ ಅಂತ ಸನ್ನಿ ಡೇ ಆಗಿಬಿಟ್ರೆ ಭಾರೀ ಎಕ್ಸ್ಪೀರಿಯನ್ಸ್ ಅದು, ಭಾರೀ ಎಕ್ಸ್ಪೀರಿಯನ್ಸ್ ಅಂದರೆ ಸೂಪರ್ಬ್ ಆಗಿರುತ್ತೆ ಎಕ್ಸ್ಪೀರಿಯನ್ಸು. ಮತ್ತು ಇದು ಬಂದ್ಬಿಟ್ಟು ಕ್ರೈಸ್ಟ್ ಚರ್ಚಿಂದ ಒಂದು ಲೈಕ್ ಸೆವೆನ್ ಅವರ್ಸು ಟ್ರಾವೆಲ್ ಇದೆ. ಸೊ ನಾವು ಡೈರೆಕ್ಟ್ ಬರಲಿಲ್ಲ, ನಾವು ಒಂದು two three stops two three places ಕೂಡ ವಿಸಿಟ್ ಮಾಡ್ಕೊಂಡೇ ಬಂದಿರೋದು. ಅದನ್ನು ಬೇರೆ ವೀಡಿಯೋದಲ್ಲಿ ಸಪ್ರೇಟ್ ಮಾಡಿ ಸಪ್ರೇಟ್ ವೀಡಿಯೋ ಹಾಕಿರ್ತೀನಿ. ಈ ಡ್ರೈವ್ ಅಂತೂ ಅದ್ಭುತವಾದ ಡ್ರೈವು, ಡ್ರೈವ್ ಅಂತೂ ಲೈಕ್ ನಮ್ಮ ಘಾಟ್ ಸೆಕ್ಷನ್ಸ್ ಎಲ್ಲ ಇದೆ ಅಲ್ವಾ ಹಾಗೆ. ಬಟ್ ಸೊ ಇಲ್ಲಿಗೆ ನಾವು ಇವತ್ತು ವೀಡಿಯೋ ಮುಗಿಸ್ತಾ ಇದ್ದೀವಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.